ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮಚಂದ್ರನು ಚಿತ್ರಕೂಟ ಪರ್ವತವನ್ನು ಬಿಟ್ಟು ಅಲ್ಲಿಂದ ಮುಂದಿನ ಕಾಡಿಗೆ ಬರುತ್ತಿರುವನು. ಮಾರ್ಗ ಮಧ್ಯದಲ್ಲಿ ಅತ್ರಿಮುನಿಗಳ ಆಶ್ರಮಕ್ಕೆ ಬಂದಾಗ ಪರಮ ಪ್ರೀತಿಯಿಂದ ಅತ್ರಿಮುನಿಗಳು ಹಾಗೂ ಅವರ ಪತ್ನಿಯಾದ ಅನಸೂಯೆಯು ಅವರನ್ನು ಮಕ್ಕಳಂತೆ ಕಂಡು ಆದರಿಸುತ್ತಾರೆ ಹಾಗೂ ಪರಬ್ರಹ್ಮ ಸ್ವರೂಪವೆಂಬುದನ್ನು ಅರಿತು ಅವರ ಚರಣ ಕಮಲಗಳಲ್ಲಿ ನಮಿಸುತ್ತಾರೆ. ಅವರಿಂದ ಅಪ್ಪಣೆ ಪಡೆದು ಶ್ರೀರಾಮಚಂದ್ರನು ಮುಂದೆ ಕಾಡಿನಲ್ಲಿ ಬರುತ್ತಿರುವಾಗ ಚರಾಚರಗಳೂ ಕೂಡ ತಮ್ಮ ಪರಮಾತ್ಮನು ತಮ್ಮ ಒಡೆಯನು ಬಂದನೆಂದು ಆತನನ್ನು ಗೌರವಿಸಿ ಪ್ರೇಮಿಸುತ್ತವೆ. ಹಾಗೆ ಮುಂದುವರಿದು ಬರುತ್ತಿರುವಾಗ ಕೆಲವು ರಾಕ್ಷಸರು ಎದುರಾಗುತ್ತಾರೆ. ಏಕೆಂದರೆ ಈಗಾಗಲೇ ಅವರು ದಂಡಕ ಅರಣ್ಯವನ್ನು ಪ್ರವೇಶಿಸಿದ್ದಾರೆ. ವಿರಾಧನೆಂಬ ರಾಕ್ಷಸನು ರಾಮ ವಿರೋಧಿಯಾಗಿ ರಾಮದ್ರೋಹಿಯಾಗಿ ರಾಮನ ಮೇಲೆ ಆಕ್ರಮಣ ಮಾಡಲು ಬಂದಾಗ ಆತನ ವಿರೋಧ ಭಕ್ತಿಯ ಕಾರಣದಿಂದಾಗಿಯೇ ಆತನು ಸಂಹೃತನಾಗಿ, ಅಂದರೆ ಸಂಹಾರವಾಗಿ ನಂತರ ಶ್ರೀರಾಮನ ಪರಂಧಾಮಕ್ಕೆ ಹೊರಟು ಹೋಗುತ್ತಾನೆ. ಮುಂದೆ ಶ್ರೀರಾಮಚಂದ್ರನು ಲಕ್ಷ್ಮಣ ಸೀತೆಯೊಡನೆ ಶರಭಂಗ ಮುನಿಗಳ ಆಶ್ರಮದತ್ತ ಬಂದಿರುವನು. ದೇಖಿ ರಾಮ ಮುಖ ಪಂಕಜ ಮುನಿ ಬರಲೋಚನ ಭೃಂಗ ಸಾದರ ಪಾನ ಕರತ ಅತಿ ಧನ್ಯ ಜನ್ಮ ಸರಭಂಗ. ಶ್ರೀರಾಮಚಂದ್ರನ ಮುಖಕಮಲ ಮಕರಂದವನ್ನು ಆ ಮುನಿವರನ ಲೋಚನ ಭೃಂಗಗಳು ಆಸ್ವಾದಿಸುತ್ತಾ ಆನಂದಿತರಾದರು. ಶರಭಂಗರ ಬಾಳು ಧನ್ಯವಾಯಿತು. ಅಹ ಮುನಿ ಸುನು ರಘುಬೀರ ಕೃಪಾಲ ಶಂಕರ ಮಾನಸ ರಾಜಮರಾಲ ಜಾತ ರಹೇವು ಬಿರಂಚಕೆ ಧಾಮ ಸುನೆವು ಶ್ರವಣ ಬನ ಐಹಿ ರಾಮ. ಚಿತವತ ಪಂಥ ರಹೆವು ದಿನ ರಾತಿ ಅಬ ಪ್ರಭು ದೇಕಿ ಜುಡಾನಿ ಛಾತಿ. ನಾಥ ಸಕಲ ಸಾಧನ ಮೈಹೀನ ಕೀನ್ಹಿ ಕೃಪಾ ಜಾನಿ ಜನದೀನ. ಸೋ ಕಚು ದೇವನ ಮೋಹಿನಿ ಹೋರ ನಿಜಪನ ರಾಖೆವು ಜನಮನ ಚೋರ. ಅಬಲಗಿ ರಹು ದೀನ ಹಿತಲಾಗಿ ಜಬಲಗಿ ಮಿಲೌ ತುಮಹಿತನು ತ್ಯಾಗಿ. ಜೋಗ ಜಗ್ಯ ಜಪ ತಪ ಭೃತ ಕೀನ್ಹ ಪ್ರಭು ಕಹ ದೇಯಿ ಭಗತಿ ಬರಲೀನ್ಹ. ಯಹಿ ಬಿಧಿ ಸರ ರಚಿ ಮನಿ ಸರಭಂಗ ಬೈಠೆ ಹೃದಯ ಚಾಡಿ ಸಬ ಸಂಗ.
ಶರಭಂಗ ಮಹಾಮುನಿಗಳು ನುಡಿದರು, ಓ ಕೃಪಾಳು ರಘುವೀರ, ಶಂಕರನ ಮನಸ್ಸೆಂಬ ಮಾನಸ ಸರೋವರದಲ್ಲಿ ವಿಹರಿಸುವ ರಾಜಹಂಸವೇ, ಕೇಳು. ನಾನು ಬ್ರಹ್ಮಲೋಕಕ್ಕೆ ಹೋಗುತ್ತಿದ್ದೆ. ಅಷ್ಟರಲ್ಲಿ ಶ್ರೀರಾಮನು ಕಾಡಿಗೆ ಬಂದಿರುವನು ಎಂಬ ಸುದ್ದಿ ಕಿವಿಗೆ ಬಿತ್ತು. ಅಂದಿನಿಂದ ನಾನು ಹಗಲು ಇರುಳು ನಿನ್ನ ದಾರಿಯನ್ನು ಕಾಯುತ್ತಿದ್ದೇನೆ. ಈಗ ಪ್ರಭುವನ್ನು ಕಂಡು ನನ್ನ ಹೃದಯಕ್ಕೆ ಶಾಂತಿ ಲಭಿಸಿತು. ಪ್ರಭು, ನಾನು ಯೋಗ ಸಾಧನೆಗಳನ್ನು ಅರಿಯನು. ಆದರೂ ನೀನು ನನ್ನನ್ನು ಸೇವಕನೆಂದು ತಿಳಿದು ನನ್ನ ಮೇಲೆ ಕೃಪೆ ಮಾಡಿರುವೆ. ದೇವ, ಇದು ನೀನು ನನ್ನ ಮೇಲೆ ಪ್ರತ್ಯೇಕವಾಗಿ ಗೈದ ಅನುಗ್ರಹವಲ್ಲ, ಇದು ನಿನ್ನ ಸ್ವಭಾವವೇ. ಓ ಭಕ್ತ ಮಾನಸ ಚೋರ, ಈ ವಿಧವಾಗಿ ಮಾಡಿ ನೀನು ನಿನ್ನ ಪ್ರತಿಜ್ಞೆಯನ್ನು ಪಾಲಿಸಿರುವೆ. ನಾನು ಈ ಶರೀರವನ್ನು ತ್ಯಜಿಸಿ ನಿನ್ನ ಧಾಮವನ್ನು ಸೇರುವವರೆಗೆ ಈ ದೀನನ ಉದ್ಧಾರಕ್ಕಾಗಿ ನೀನು ಇಲ್ಲೇ ವಿರಾಜಿಸಬೇಕು. ಹೀಗೆ ನುಡಿದು ಆ ಮುನಿಯು ತಾನು ಆಚರಿಸಿದ ಯಾಗ, ಯಜ್ಞ, ಜಪ, ತಪ, ವ್ರತಾದಿಗಳೆಲ್ಲವನ್ನು ಪ್ರಭುವಿಗೆ ಅರ್ಪಣೆಗೈದು ಅದಕ್ಕೆ ಬದಲಾಗಿ ದುರ್ಲಭವಾದ ರಾಮಭಕ್ತಿಯ ವರವನ್ನು ಪಡೆದನು. ಈ ಪ್ರಕಾರವಾಗಿ ವರವನ್ನು ಪಡೆದು ಶರಭಂಗರು ಚಿತೆಯನ್ನು ನಿರ್ಮಿಸಿ ಎಲ್ಲ ವಿಧವಾದ ಆಸಕ್ತಿಯನ್ನು ತೊರೆದು ಚಿತಾರೋಹಣ ಮಾಡಿ ಇಂತೆಂದರು. ಸೀತಾ ಅನುಜ ಸಮೇತ ಪ್ರಭು ನೀಲ ಜಲದ ತನು ಶ್ಯಾಮ, ಮಮಹಿಯ ಬಸಹು ನಿರಂತರ ಸಗುಣ ರೂಪ ಶ್ರೀರಾಮ. ನೀಲಮೇಘ ಶ್ಯಾಮ, ಸಗುಣ ಸ್ವರೂಪ ರಾಮ, ಸೀತಾಲಕ್ಷ್ಮಣ ಸಹಿತನಾಗಿ ನೀನು ನನ್ನ ಹೃದಯದಲ್ಲಿ ವಿರಾಜಿಸು. ಅಸಕಹಿ ಜೋಗ ಅಗಿನಿ ತನುಜಾರ, ರಾಮ ಕೃಪಾ ವೈಕುಂಠ ಸಿಧಾರ. ತಾತೆ ಮುನಿ ಹರಿಲೀನನ ಭಯವು, ಪ್ರಥಮ ಹಿ ಭೇದ ಭಗತಿ ಬರಲಯವು. ಋಷಿ ನಿಕಾಯ ಮುನಿ ಬರಗತಿ ದೇಖಿ, ಸುಖಿ ಭಯೇ ನಿಜ ಹೃದಯ ಬಿಶೇಷಿ. ಅಸ್ತುತಿ ಕರಹಿ ಸಕಲ ಮುನಿ ಬೃಂದ, ಜಯತಿ ಪ್ರಣತ ಹಿತ ಕರುಣಾ ಕಂದ. ಪುನಿ ರಘುನಾಥ ಚಲೇ ಬನ ಆಗೆ, ಮುನಿ ಬರ ಬೃಂದ ವಿಪುಲ ಸಗಲಾಗೆ. ಅಸ್ಥಿ ಸಮೂಹ ದೇಖಿ ರಘುರಾಯ, ಪೂಚಿ ಮುನಿ ನಲಾಗಿ ಅತಿದಾಯ. ಜಾನತಹು ಪೂಚಿಯ ಕಸ ಸ್ವಾಮಿ, ಸಬದರಸಿ ತುಮ್ಹ ಅಂತರ ಜಾಮಿ. ನಿಸಿಚರ ನಿಕರ ಸಕಲ ಮುನಿ ಕಾಯೇ, ಸುನಿ ರಘುಬೀರ ನಯನ ಜಲ ಛಾಯೆ.
ಈ ವಿಧವಾಗಿ ಹೇಳಿ ಶರಭಂಗ ಮಹಾಮುನಿಗಳು ಯೋಗಾಗ್ನಿಗೆ ತನ್ನ ಶರೀರವನ್ನು ಆಹುತಿಯಾಗಿಸಿ ಶ್ರೀರಾಮ ಕೃಪೆಯಿಂದ ವೈಕುಂಠಕ್ಕೆ ತೆರಳಿದರು. ಮುನಿಯು ಮೊದಲೇ ಭೇದ ಭಕ್ತಿ ಅಂದರೆ ದ್ವೈತ ಭಕ್ತಿಯ ವರವನ್ನು ಪಡೆದಿದ್ದರಿಂದ ಭಗವಂತನಲ್ಲಿ ಐಕ್ಯರಾಗಲಿಲ್ಲ. ಅಂದರೆ ತಾನೇ ಬೇರೆ ಭಗವಂತನು ಬೇರೆ ಎಂಬ ಭಾವವನ್ನು ಅವರು ಮೊದಲೇ ಹೊಂದಿದ್ದರಿಂದ ಆ ಭಗವಂತನ ಧಾಮವನ್ನು ಅವರು ಹೊಂದಿದರು. ಮುನೀಶ್ವರರಾದ ಶರಭಂಗರ ದುರ್ಲಭವಾದ ಗತಿಯನ್ನು ಕಂಡು ಮುನಿ ಸಮೂಹವು ಆನಂದ ತುಂದಿಲವಾಯಿತು. ಅವರೆಲ್ಲರೂ ಶರಣಾಗತ ವತ್ಸಲ ಕರುಣಾಮಯ ಪ್ರಭು ನಿನಗೆ ಜಯವಾಗಲಿ ಎಂದು ಶ್ರೀರಾಮನನ್ನು ಸ್ತುತಿಸಿದರು. ಬಳಿಕ ಶ್ರೀರಾಮನು ಸೀತಾ ಲಕ್ಷ್ಮಣರೊಡನೆ ಮುಂದಿನ ವನಕ್ಕೆ ತೆರಳಿದನು. ಅನೇಕ ಮುನೀಶ್ವರರ ವೃಂದಗಳು ಅವನೊಡನೆ ಪ್ರಯಾಣಿಸುತ್ತಿದ್ದರು. ದಾರಿಯಲ್ಲಿ ಬಿದ್ದಿದ್ದ ಎಲುಬುಗಳ ರಾಶಿಯನ್ನು ಕಂಡು ರಘುನಾಥನಿಗೆ ಅತೀವ ದಯೆ ಉಂಟಾಗಿ, ಇದು ಯಾರ ಎಲುಬುಗಳ ರಾಶಿ ಎಂದು ಮುನಿಗಳ ಬಳಿ ಕೇಳಿದನು. ಆಗ ಮುನಿಗಳೆಂದರು, ಸ್ವಾಮಿ, ನೀನು ಸರ್ವಜ್ಞನೂ ಸರ್ವಾಂತರ್ಯಾಮಿಯೂ ಆಗಿರುವೆ. ಎಲ್ಲರೂ ಎಲ್ಲವೂ ತಿಳಿದರು ತಿಳಿಯದವರಂತೆ ನಮ್ಮನ್ನು ಕೇಳುವಿರಲ್ಲ. ರಾಮ, ರಾಕ್ಷಸರ ತಂಡಗಳು ಮುನಿಗಳನ್ನು ತಿಂದು ಹಾಕಿದ ಈ ಎಲುಬುಗಳ ರಾಶಿಗಳು ಎಂದು ಹೇಳಿದುದನ್ನು ಕೇಳುತ್ತಲೇ ಶ್ರೀರಾಮನ ಕಣ್ಣುಗಳು ಹನಿಗೂಡಿದವು. ಈ ರೀತಿಯಾಗಿ ಶರಭಂಗ ಮುನಿಗಳಿಗೆ ಮುಕ್ತಿಯನ್ನು ದೊರಕಿಸಿಕೊಟ್ಟು, ಅಂದರೆ ಶರಭಂಗ ಮುನಿಗಳು ಇನ್ನೇನು ಬ್ರಹ್ಮಲೋಕವನ್ನು ಪಡೆದಿದ್ದು ಬ್ರಹ್ಮಲೋಕಕ್ಕೆ ಹೋಗುವವರಿದ್ದರು. ಆದರೆ ಶ್ರೀರಾಮಚಂದ್ರನ ಸಗುಣ ರೂಪದಲ್ಲಿಯೇ ದರ್ಶನವಾಗುವುದು ಎಂದು ಅರಿವಾದಾಗ ಅವರು ಶ್ರೀರಾಮನಿಗಾಗಿ ಕಾಯುತ್ತಾರೆ. ಶ್ರೀರಾಮಚಂದ್ರನು ತನ್ನ ಕಣ್ಣೆದುರೇ ಸ್ವರೂಪದಲ್ಲಿಯೇ ಬಂದಾಗ ಅತ್ಯಂತ ಆನಂದದಿಂದ ಆತನನ್ನು ತಮ್ಮ ಹೃದಯಗಳಲ್ಲಿ ತುಂಬಿಕೊಂಡು ಆತನು ನೋಡುತ್ತಿರುವಾಗಲೇ ಆತನ ಕಣ್ಣುಗಳೆದುರೇ ಚಿತೆಯನ್ನು ಪ್ರವೇಶ ಮಾಡಿ ತಮ್ಮ ಜೀರ್ಣವಾದ ದೇಹವನ್ನು ತೊರೆದು ತಮ್ಮ ದಿವ್ಯ ದೇಹದಿಂದ ಅವರು ಶ್ರೀರಾಮನ ಪರಂಧಾಮಕ್ಕೆ ಹೊರಟು ಹೋಗುತ್ತಾರೆ. ಭಗವಂತನು ತನಗಿಂತಲೂ ಶ್ರೇಷ್ಠ, ಆತ ಪ್ರತ್ಯೇಕವಾಗಿಯೇ ಇರುವನು ಎಂಬ ದ್ವೈತ ಭಾವದಲ್ಲಿಯೇ ಅವರು ಮೊದಲಿನಿಂದಲೂ ಎದ್ದುದರಿಂದ ಅವರ ಆತ್ಮ ಭಗವಂತನಲ್ಲಿ ಐಕ್ಯವಾಗುವುದರ ಬದಲು ಭಗವಂತನ ಪರಂಧಾಮದಲ್ಲಿ ಅವರು ನೆಲೆಸುತ್ತಾರೆ. ನಂತರ ಶ್ರೀರಾಮನು ಮುನಿಗಳೊಂದಿಗೆ ಮಾರ್ಗ ಮಧ್ಯದಲ್ಲಿ ಬರುತ್ತಿರುವಾಗ ರಾಕ್ಷಸರು ಕೊಂದು ತಿಂದು ಬಿಸಾಡಿದ ಮುನಿಗಳ ಎಲುಬುಗಳ ರಾಶಿಯನ್ನು ಕಂಡು ಅತ್ಯಂತ ಶೋಕಾಕುಲನಾಗುತ್ತಾನೆ. ಈ ಒಂದು ರೀತಿಯ ದುರಹಂಕಾರಕ್ಕೆ, ಈ ರೀತಿಯಾದ ದುಶ್ಚೇಷ್ಟೆಗೆ ಒಂದು ಅಂತ್ಯವನ್ನು ಹಾಡಲೇಬೇಕೆಂದು ಭಗವಂತನು ಅಂದೇ ನಿರ್ಣಯಿಸಿ ದುಷ್ಟ ಸಂಹಾರದ ಕ್ರಿಯೆಯನ್ನು ಆರಂಭಿಸುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ Ramachandra Kripal ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮ್ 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 ಶ್ರೀರಾಮ್.